ಸ್ವಲ್ಪ ಇನ್ನೇನು ಬೀಳ್ತಾ ಇದೆ ಅಂದಾಗ ಆ ತುಂಟತನದ ಒಂದು ಡೈಲಾಗ್ ಬಂದ್ರೆ ಅದು ಸಿನಿಮಾ ಪೂರಕವಾಗಿದ್ರೆ ಬಹಳ ಖುಷಿ ಕೊಡುತ್ತೆ. ಹಾಗಾಗಿ ಈ ಸಿನಿಮಾ ನೀವು ನೋಡ್ಬೇಕು, ಎವ್ರಿ ಸೀನ್ಸ್ ಒಂದ್ ಸೀನ್ ಆ ತುಂಟತನ ಕಾಣಿಸ್ತಾ ಇರುತ್ತೆ, ನಗ್ತಾ ಇರ್ತೀವಿ. ಪ್ರತಿಯೊಬ್ಬ ಕಲಾವಿದರು ಖುಷಿ. ನಮ್ಮ ಕೃಷ್ಣ ಪ್ರಣಯ ಸಖಿ ಸಿನಿಮಾಲಿ ಫಸ್ಟ್ ಹಾಫ್ ಇಂದ ಹಿಡಿದು ಕ್ಲೈಮ್ಯಾಕ್ಸ್ ವರೆಗೂ ಬರುವಂತಹ ಎಲ್ಲಾ ಪಾತ್ರಕ್ಕೂ ರೌಂಡ್ ಆಫ್ ಇದೆ. ಯಾವುದು ಬಂದ ಪುಟ್ಟ ಹೋದ ಪುಟ್ಟ ಅಂತ ಅಲ್ಲ, ಪ್ರತಿಯೊಂದು ಕ್ಯಾರೆಕ್ಟರ್ಗೂ ತನ್ನದೇ ಆದ ಒಂದು ಆ, ಇದು ಏನು ಘನತೆ ಇದೆ. ಆದ್ರೆ ಎಲ್ಲಾ ಪಾತ್ರನೂ ಆ ಕೃಷ್ಣನ್ ಪಾತ್ರದ ಸುತ್ತಮುತ್ತನೇ ಬಂದು ಹೋಗ್ತಾ ಇರುತ್ತೆ. ಸೊ ಎಲ್ಲ ಕ್ರೆಡಿಟ್ ಗೋಸ್ ಟು ನಮ್ಮ ಶ್ರೀನಿವಾಸ ರಾಜ್ ಅವರು.
ಸರ್, ಲವ್ ಸ್ಟೋರಿಗೆ ನಾನ್ ಲೀನಿಯರ್ ಸ್ಕ್ರೀನ್ ಪ್ಲೇ ಮಾಡೋದು ಸರ್ ತುಂಬಾ ಕಷ್ಟ.
ಗಣೇಶ್ ಸರ್,
ಎಲ್ಲರೂ ಅದನ್ನ ನೋಡ್ಬೋದು. ಬಟ್ ಕತೆ ಕೇಳೋ ಭಯ ಆಯ್ತಾ ಸರ್, ಹೆಂಗ್ ಜನ ಅಕ್ಸೆಪ್ಟ್ ಮಾಡ್ಕೋತಾರೆ? ಇದು ಬಹಳ ಟ್ರಿಕ್ಕಿ ಅದು.
ಆಗ ಆ ಚಾಲೆಂಜ್ ಸಿನಿಮಾ ರಿಲೀಸ್ಗಿಂತ ಮುಂಚೆ ನೀವೆಲ್ಲ ಏನ್ ಕತೆ ಅಂದಾಗ ನಿಮ್ಗೆ ಹೆಂಗ್ ಹೇಳೋದು ಇದನ್ನ ಕತೆನ ನಾನ್ ಲೀನಿಯರ್ ಅಲ್ಲಿ ಮಾಡಿದೀವಿ, ಒಂದ್ಸತಿ ನೋಡಿ ಎಕ್ಸ್ಪೀರಿಯನ್ಸ್ ಆದ್ಮೇಲೆ I can tell. ಆ ನಾನ್ ಲೀನಿಯರ್ ಈ ತರ ಕತೆ, ಸಾಂಸಾರಿಕ ಕತೆಗಳೆಲ್ಲ ಇಲ್ಲ, ಆ ಪ್ರೀತಿಯ ಬಗ್ಗೆ ಗೆಳತಿ ಗೆಳೆಯನ ಬಗ್ಗೆ ಹೇಳ್ಬೇಕಾದ್ರೆ ತುಂಬಾ ಕಷ್ಟ ನಾನ್ ಲೀನಿಯರ್ ಕನೆಕ್ಟ್ ಮಾಡೋದು. ಸೊ ಆ ಥರದಲ್ಲಿ ನಮ್ಮ ರಾಜು ಅವರು ತುಂಬಾ ಒಳ್ಳೆ ಕೆಲಸ ಮಾಡಿ, ಸ್ಪೆಷಲ್ ನಮ್ಮ ಎಡಿಟರ್ ಪ್ರಕಾಶ್ has done fantastic.
Mostly ಬಹುಶಃ ಗಣೇಶ್ ಸರ್ ಮದುವೆ ಆಗಿರೋ ಹುಡುಗಿನೇ ಮತ್ತೆ ಮದ್ವೆ ಇನ್ನೊಂದ್ಸಲ ಲೈನ್ ಮಾಡಿ ಲೈನ್ ಹೊಡ್ಬಿಟ್ಟು ಮದುವೆ ಆಗೋ ಅದೃಷ್ಟ ನಿಮ್ಮೊಬ್ಬರಿಗೆ ಅನ್ಸುತ್ತೆ
ಯಾವ್ದ್ರಲ್ಲಿ?
ಸಿನಿಮಾದಲ್ಲಿ.
ಗಣೇಶ್ ಸರ್, ಸಿನಿಮಾ ನಿನ್ನೆ ಶಿಲ್ಪಾ ಮ್ಯಾಮ್ ನೋಡೋದ್ರ ಜೊತೆಗೆ ಯಾವ ಸೀನಿಗೆ ಕನೆಕ್ಟ್ ಆದ್ರು ಮತ್ತೆ ಯಾವ ಸಾಂಗ್ ತುಂಬಾ ಇಷ್ಟಪಟ್ಟಿದ್ದಾರೆ ಈ ಸಿನಿಮಾದಲ್ಲಿ?
ಏ, ಅಲ್ಲ, ಏನು ಸಿಕ್ಕೇ ಇಲ್ಲ. ನಾನು ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ಆಯ್ತು. ಬೆಳೆ ಬೆಳಗ್ಗೆಯಿಂದ ಮತ್ತೆ ಆ, ಓಡಾಡ್ತಾನೆ ಇದ್ದೀವಿ. ಈಗ ಹೋಗಿ ಕೇಳ್ಬೇಕು. ಕೇಳಿದಾಗ ತುಂಬಾ ಖುಷಿಯಾಗಿದೆ, ಆ, ಚೆನ್ನಾಗಿದೆ ಅಂತ. ಏನ್ ಮಾಡೋದು, ಎಲ್ಲ ಸಿನಿಮಾಲು ಡೈರೆಕ್ಟ್ರು ಎರಡು ಹುಡುಗಿನ ತರ್ತಾರೆ, ಇಲ್ಲ ಇನ್ನೇನ್ ನಾನು ನೋಡ್ದಾಗ ಮದುವೆ ಮಾಡಿಸ್ಬಿಟ್ಟಿರ್ತಾರೆ.
ಸರ್, ರಿಯಲ್ ಲೈಫಲ್ಲಿ ಸೆಲೆಕ್ಟಿವ್ ಅಮ್ನೀಷಿಯಾ ಆದ್ರೆ ಗಣೇಶ್ ಅವ್ರು ಯಾವ್ದನ್ನ ಮರೆಯಕ್ಕೆ ಇಷ್ಟಪಡ್ತಾರೆ?
ಚೆನ್ನಾಗಿದೆ.
ಯಾವ ಡ್ಯೂರೇಷನ್ ಯಾವ ಡ್ಯೂರೇಷನ್ ಮರೆಯೋದಕ್ಕೆ ಇಷ್ಟಪಡ್ತಾರೆ?
ಆ? ಇಲ್ಲ, ಯಾವ್ದು ಆ ಥರ ಏನಿಲ್ಲ. ರಿಯಲ್ ಲೈಫಲ್ಲಿ ಆಗಲ್ಲ ಅದು.
ಆಗಲ್ಲ ಹಂಗಾರೆ ಇಲ್ವಾ?
ಹಾ, ಇಲ್ಲ, ನಂದು elephant memory.
Thank you sir, thank you.